ಎಲ್ಲರಿಗೂ ನಮಸ್ಕಾರ, welcome to samruddi aduge mane channel. ಇವಾಗಲೇ ಗೊತ್ತಾಗಿರುತ್ತೆ ನಿಮಗೆ ತಮ್ನೈಲ್ ನೋಡಿ ನಾವ್ ಏನ್ ಮಾಡಿದೀವಿ ಅಂತ ಹೇಳಿ. ಸೊ ನಾವು ಚಿಕ್ಕವರಿದ್ದಾಗ ತಿಂದಂತಹ puri unde ಸೊ ಇವಾಗಿನ ಮಕ್ಕಳು ತಿನ್ನೋದು ಕಡಿಮೆ ಕೂಡ ಆಗಿದೆ, ಸಿಗೋದು ಕೂಡ ಕಡಿಮೆ ಆಗಿದೆ. ಸೊ ಇವಾಗ ನಾವು ಇದನ್ನ ಸಿಂಪಲ್ ಆಗಿ ಮನೇಲಿ ಹೇಗ್ ಮಾಡೋದು ಅಂತ ನೋಡೋಣ ಬನ್ನಿ. puri unde ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಒಂದು ಅರ್ಧ ಲೀಟ್ರಷ್ಟು ಪುರಿನ ತಗೊಂಡಿದ್ದೀನಿ. ಈ ಪುರಿನಲ್ಲಿ ಉಪ್ಪಿನಂಶ ಸ್ವಲ್ಪ ಕಡಿಮೆ ಇದೆ, ಇದು ನಮ್ಮ ಊರಿನ ಪುರಿ ಆದ್ರಿಂದ. ಸೊ ಒಂದು ಕಪ್ಪಷ್ಟು ಬೆಲ್ಲ ಕೂಡ ತಗೊಂಡಿದ್ದೀನಿ. ಬೆಂಗಳೂರಲ್ಲಿ ಸಿಗುವಂತ ಪುರಿನಲ್ಲಿ ಉಪ್ಪಿನಂಶ ಸ್ವಲ್ಪ ಇದ್ದೇ ಇರುತ್ತೆ. ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೆ ಆ ಪುರಿನ ತಗೊಳ್ಳಿ. ಇವಾಗ ಫಸ್ಟ್ ನಾವು ಪುರಿನ ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ಬಿಸಿ ಅಂದ್ರೆ ಸ್ವಲ್ಪ ಅದು ಕ್ರಿಸ್ಪಿ ಆಗ್ಬೇಕು, ಆವಾಗ ಚೆನ್ನಾಗ್ ಬರುತ್ತೆ puri unde, ತಿನ್ನೋದಕ್ಕೂ ಕೂಡ ಕ್ರಿಸ್ಪಿ ಆಗಿರುತ್ತೆ ಅಂತ ಹೇಳಿ ಫಸ್ಟ್ ಪುರಿನ ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ಪುರಿನ ಕೈಯಾಡ್ಸ್ತಾನೆ ಬನ್ನಿ, ಇಲ್ಲ ಅಂತ ಅಂದ್ರೆ ಸೀದ್ ಬಿಡುತ್ತೆ. ಸೀದ್ರೆ ಚೆನ್ನಾಗಿರೋದಿಲ್ಲ ಪುರಿ. ಸ್ವಲ್ಪ ಬಿಸಿ ಮಾಡ್ಕೊಂಡ್ರೆ ಸಾಕು, ಅದು ತಣ್ಣಗಾದ್ಮೇಲೆ ಕ್ರಿಸ್ಪಿ ಕೂಡ ಆಗುತ್ತೆ. ಸೊ ಇವಾಗ ಪುರಿ ಕೂಡ ಬಿಸಿ ಆಗಿದೆ. ಇವಾಗ ಅದೇ ಪ್ಯಾನಿಗೆ ನಾವೇನ್ ತಗೊಂಡಿದೀವಿ, ಒಂದು ಕಪ್ಪು ಬೆಲ್ಲನ ಹಾಕೊಳ್ಳೋಣ. ಬೆಲ್ಲ ಹಾಕೊಂಡು ಅದಕ್ಕೆ ಒಂದು ಅರ್ಧ ಗ್ಲಾಸ್ ಅಷ್ಟು, ಅಂದ್ರೆ ಕಾಫಿ ಟೀ ಕುಡಿಯೋ ಗ್ಲಾಸಲ್ಲಿ ಅರ್ಧ ಗ್ಲಾಸ್ ಅಷ್ಟು ನೀರ್ನ ಹಾಕೊಳ್ಳೋಣ. ಪ್ಯಾನ್ ಮೊದಲೇ ಬಿಸಿ ಆಗಿರೋದ್ರಿಂದ ಬೆಲ್ಲ ಕೂಡ ಜಿನುಗ್ತಾ ಇದೆ. ಸೊ ಇವಾಗ ನೀರ್ ಹಾಕೊಂಡಿದೀವಿ. ಚೆನ್ನಾಗಿ ಬೆಲ್ಲ ಎಲ್ಲ ಕರಗ್ಬೇಕು. ಕರಗಿ ನಿಮ್ಗೆ ಒಂದೆಳೆ ತರ ಪಾಕ ಸಿಗ್ಬೇಕು. ಅಲ್ಲಿವರೆಗೂ ಚೆನ್ನಾಗಿ ಬೆಲ್ಲನ ಕರಗಿಸ್ಕೊಳ್ಳೋಣ. ಬೆಲ್ಲ ಎಲ್ಲ ಕರಗಿ ಪಾಕ ತರ ಬಂದಿದೆ. ಸೊ ಪಾಕ ಹೇಗ್ ರೆಡಿ ಆಗಿದೆ ಅಂತ ನಿಮ್ಗೆ ಗೊತ್ತಾಗ್ಬೇಕು ಅನ್ನೋದಾದ್ರೆ ಒಂದು ಪ್ಲೇಟಿಗೆ ಸ್ವಲ್ಪ ನೀರ್ ಹಾಕೊಂಡು ಆ ಬೆಲ್ಲ ಪಾಕನ ಸ್ವಲ್ಪ ನೀರಿಗೆ ಹಾಕೊಳ್ಳಿ. ಹಾಕೊಂಡಾಗ ಈ ತರ ತೆಳು ಬಂದಿದೆ ಅನ್ನೋದಾದ್ರೆ ಇನ್ನೂ ಸ್ವಲ್ಪ ಪಾಕ ರೆಡಿ ಆಗ್ಬೇಕು ಅಂತ ಹೇಳಿ. ಇವಾಗ ಮತ್ತೆ ಒಂದೆರಡು ನಿಮಿಷ ನಾವು ಪಾಕನ ರೆಡಿ ಮಾಡ್ಕೊಳ್ಳೋಣ, ಅಂದ್ರೆ ಚೆನ್ನಾಗಿ ಕುದಿಸ್ಕೊಳ್ಳೋಣ. ಬೆಲ್ಲ ಪಾಕ ರೆಡಿ ಆಗಿದೆ, ಸ್ವಲ್ಪ ಗಟ್ಟಿ ತರನು ಕಾಣಿಸ್ತಾ ಇದೆ. ಸೊ ನಿಮಗೆ ಗೊತ್ತಾಗ್ಬೇಕು ಅಂದ್ರೆ ಮತ್ತೆ ಪ್ಲೇಟಿಗೆ ಸ್ವಲ್ಪ ನೀರ್ ಹಾಕಿ ನೀವು ಪಾಕನ ಹಾಕೊಳ್ಳಿ. ಆವಾಗ ನಿಮ್ಗೆ ಗಟ್ಟಿಯಾಗಿ ಸಿಗುತ್ತೆ. ಎಲ್ಲನೂ ಹೊಂದಿಸ್ಕೊಂಡ್ರೆ ನಿಮ್ಗೆ ಗಟ್ಟಿಯಾಗಿ ಸಿಗ್ಬೇಕು, ಆವಾಗ ನಿಮ್ಗೆ ಪರ್ಫೆಕ್ಟ್ ಆಗಿ ಬೆಲ್ಲ ಪಾಕ ಬಂದಿದೆ ಅಂತ ಹೇಳಿ. ಇವಾಗ ನೋಡ್ತಿದ್ದೀರಲ್ವಾ ಯಾವ ತರ ಕಾಣಿಸ್ತಿದೆ ಬೆಲ್ಲ ಅಂತ. ಈ ತರ ಸಿಗ್ಬೇಕು ಬೆಲ್ಲನ. ಒಂದು ನಾವು ಕಲ್ಸಿದ್ರೆ ರೌಂಡ್ ಆಗಿ ಬರಬೇಕು, ಥಿಕ್ನೆಸ್ ಆಗಿ. ನೋಡಿ ಪರ್ಫೆಕ್ಟ್ ಆಗಿ ಪಾಕ ಬಂದಿದೆ ಅಂತ ಹೇಳಿ. ಸೊ ಇವಾಗ ಇದಕ್ಕೆ ನಾವು ಒಂದು ಸ್ಪೂನ್ ಅಷ್ಟು ತುಪ್ಪನ ಹಾಕೊಳ್ಳೋಣ. ತುಪ್ಪ ಹಾಕೊಂಡಿರೋದ್ರಿಂದ ಪುರಿ ಉಂಡೆನು ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್. ಹಾಗೆ puri unde ಶೈನಿಂಗ್ ಆಗಿ ಕಾಣುತ್ತೆ, ತುಂಬಾನೇ ಚೆನ್ನಾಗಿರುತ್ತೆ ಅಂತಾನೆ ಹೇಳ್ಬೋದು. ಮನೇಲಿ ಈಸಿಯಾಗಿ ಸಿಂಪಲ್ ಆಗಿ ಮನೇಲಿ ಮಾಡ್ಕೋಬಹುದು ಮಕ್ಳಿಗಂತೂ. ಯಾಕೆಂದ್ರೆ ನಾವು ತಿಂದಂತಹ ಪುರಿ ಉಂಡೆಗಳು ಇವಾಗಿನ ಮಕ್ಕಳು ಮಿಸ್ ಮಾಡ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಇವಾಗ ಪುರಿ ಕೂಡ ನೋಡಿ ಕ್ರಿಸ್ಪಿ ಆಗಿದೆ. ಇವಾಗ ನಾವು ಬೆಲ್ಲದ ಪಾಕದೊಳಗೆ ಪುರಿನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಪುರಿ ಚೆನ್ನಾಗಿ ಹೊಂದ್ಕೋಬೇಕು, ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಬನ್ನಿ.
ಪುರಿ ಜೊತೆಗೆ ನಿಮ್ಗೆ ಏನಾದ್ರೂ ಬೇಕು ಅನ್ನೋದಾದ್ರೆ ಕಡಲೆ ಹಾಗೆ ಬಿಳಿ ಎಳ್ಳು ಕೂಡ ಸ್ವಲ್ಪ ಬಿಸಿ ಮಾಡ್ಕೊಂಡು ನೀವು ಹಾಕೊಳ್ಳಿ, ಚೆನ್ನಾಗಿರುತ್ತೆ. ಬಟ್ ನಾನಿಲ್ಲಿ ಹಾಕೊಂಡಿಲ್ಲ, ಯಾಕೆ ಅನ್ನೋದಾದ್ರೆ ನಾವು ತಿನ್ಬೇಕಾದ್ರೆ ಸಿಗ್ತದೆ ಅಂತ ಪುರಿ ಉಂಡೆಯಲ್ಲಿ ಯಾವುದೇ ರೀತಿ ಕಡಲೆ ಹಾಗೆ ಬಿಳಿ ಎಳ್ಳು ಕೂಡ ಇರ್ತಿರ್ಲಿಲ್ಲ. ಸೊ ನಾವು ಪ್ಲೈನ್ ಆಗಿ ಏನಿತ್ತು puri unde ಅದೇ ರೀತಿ ಪ್ಲೈನ್ ಉಂಡೆ ಮಾಡಿದೀನಿ. ಹಾಗೆ ನಿಮ್ಗೆ ಕಲರ್ ಕಲರ್ puri unde ಬೇಕು ಅನ್ನೋದಾದ್ರೂ ಕಲರ್ ಕೂಡ ಪಾಕದೊಳಗೆ ಹಾಕೋಬಹುದು. ಬಟ್ ನಾನು ಪಾಕಕ್ಕೆ ನಾನು ಕಲರ್ ಯಾವುದೇ ರೀತಿ ಬಳಸಿಲ್ಲ. ಸೊ ಇವಾಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ. ಕೈಗೆ ಸ್ವಲ್ಪ ತುಪ್ಪನ ಸ್ಪ್ರೆಡ್ ಮಾಡ್ಕೊಂಡು ಪುರಿ ಬಿಸಿ ಇರುವಾಗ್ಲೇನೆ ಉಂಡೆ ಕಟ್ಕೊಳ್ಳಿ. ಆರಿದ ಮೇಲೆ ಗಟ್ಟಿ ಆಗ್ಬಿಡುತ್ತೆ, ಅವಾಗ ಉಂಡೆ ಮಾಡ್ಕೊಳ್ಳೋದಕ್ಕೆ ಕೂಡ ಬರೋದಿಲ್ಲ. ಸೊ ಸ್ವಲ್ಪ ಬಿಸಿ ಇದ್ದಾಗಲೇ ಉಂಡೆ ಕಟ್ಕೊಂಡ್ರೆ ತುಂಬಾ ಚೆನ್ನಾಗಿ ಉಂಡೆ ಕೂಡ ಬರುತ್ತೆ. ಹಾಗೆ ಶೈನಿಗಾಗಿ puri unde ತುಂಬಾನೇ ಚೆನ್ನಾಗಿ ಕಾಣಿಸ್ತಿತ್ತು. ಸೊ ನೋಡ್ತಿದ್ದೀರಲ್ವ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ puri unde. ಸೊ ಈಸಿಯಾಗಿ ಮನೇಲಿ ಮಾಡ್ಕೋಬಹುದು. ಹಾಗೆ ಮಕ್ಳಿಗಂತೂ ತುಂಬಾನೇ ಇಷ್ಟ ಅಂತಾನೆ ಹೇಳ್ಬೋದು ಮಾಡ್ಕೊಟ್ರೆ. ಸೊ ನೀವು ಒಂದ್ಸಲ ಈ ತರ ಟ್ರೈ ಮಾಡಿ ಹೇಗ್ ಬರುತ್ತೆ ಅಂತ ನಮಗೂ ಕೂಡ ತಿಳಿಸಿ. ಇವಾಗ ಬೇಗ ಬೇಗ ಉಂಡೆ ಮಾಡ್ಕೊಳ್ಳೋಣ. ಫೈನಲ್ ಆಗಿ ಪುರಿ ಉಂಡೆಗಳು ರೆಡಿ ಆಯ್ತು. ಸೊ ನೋಡ್ತಾ ಇದ್ದೀರಲ್ವಾ ಎಷ್ಟು ಚಂದ ಕಾಣಿಸ್ತಿದೆ ಅಂತ ಹೇಳಿ. ಪುರಿ ಉಂಡೆಗಳು ತುಂಬಾನೇ ಕ್ರಿಸ್ಪಿಯಾಗಿ ಬಂದಿದೆ. ಹಾಗೆ ಈಸಿಯಾಗಿ ಅಂಡ್ ಸಿಂಪಲ್ ಆಗಿ ಮಾಡ್ಕೋಬಹುದಂತಹ ಸ್ವೀಟ್ ಅಂತಾನೆ ಹೇಳ್ಬೋದು. ಮಕ್ಳಿಗಂತೂ ತುಂಬಾನೇ ಇಷ್ಟ ಆಗುತ್ತೆ. ನಾವು ನಮ್ಮ ಬಾಲ್ಯದಲ್ಲಿ ತಿಂದಂತಹ ಪುರಿ ಉಂಡೆಗಳು ಇವಾಗ ನಮ್ಮ ಮಕ್ಕಳಿಗೆ ಮಾಡ್ಕೊಡೋದು ತುಂಬಾನೇ ಖುಷಿ ಅಂತಾನೂ ಕೂಡ ಹೇಳ್ಬೋದು. ಸೊ ತುಂಬಾನೇ ಚೆನ್ನಾಗಿತ್ತು ಅಂತ ಹೇಳ್ತಾ ಇದ್ರು ಮಕ್ಳು ತಿನ್ನೋದಿಕ್ಕೆ. ಯಾಕೆಂದ್ರೆ ಇವಾಗ ಅಂಗಡಿಗಳಲ್ಲೂ ಕೂಡ ಇದು ಸಿಗೋದು ಕಡಿಮೆ ಕೂಡ ಆಗಿದೆ. ನಾವು ತಿನ್ಬೇಕಾದ್ರೆ ಐವತ್ ಪೈಸೆಗೆಲ್ಲ ಸಿಗ್ತಾ ಇತ್ತು. ಆದ್ರೆ ಇವಾಗ ಸಿಗೋದು ಸ್ವಲ್ಪ ಕಷ್ಟ ಆಗಿರೋದ್ರಿಂದ ಮನೇಲಿ ಈ ತರ ಮಾಡ್ಕೊಡಿ, ಮಕ್ಳಿಗಂತೂ ತುಂಬಾನೇ ಇಷ್ಟ ಆಗುತ್ತೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಹಾಗೆ ಇದೇ ರೀತಿ ನಿಮ್ಗೆ ಒಳ್ಳೆ ರೆಸಿಪಿಗಳು ಬೇಕು ಅನ್ನೋದಾದ್ರೆ ನೀವು ನಮ್ಮ samruddi aduge mane ಚಾನೆಲ್ನ subscribe ಮಾಡ್ಕೊಳ್ಳಿ. ಹಾಗೆ ನೋಟಿಫಿಕೇಶನ್ಗೆ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಇದರಿಂದ ನಮ್ಮ ವಿಡಿಯೋಸ್ಗಳು ನಿಮ್ಗೆ ಬೇಗ ರೀಚ್ ಆಗುತ್ತೆ. ಹಾಗೆ ನೀವೇ ಮೊದಲು ಕೂಡ ನೋಡ್ಬೋದು. ಆದಷ್ಟು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ. Thank you.